ನನ್ನ ಬಗ್ಗೆನೂ ಮಾತಾಡಿದಾರೆ ಗೊತ್ತದ. ನಾ ಮಾತಾಡಿದಂದ್ರೆ ಭಾಳ ದೊಡ್ಡದಾಗ್ತದ, ಇಡೀ ಜಗತ್ತಿಗೆ ಗೊತ್ತದ ಜನಾರ್ದನ್ ರೆಡ್ಡಿ ಇತಿಹಾಸ. ಇಂಥ ಲೂಟಿಕೋರರ ಬ ಮಾತು ಕೇಳಿ ನಾನು ನಾ ಹೇಳಾಕೋರು ದರೋಡೆಕೋರ
ಸರ್, ಮಲ್ಲೇಶ್ವರಂ
ಅಲ್ಲ, ರೈತರಿಗೆ ಬಂದು
ಹಾಂ ಹಾಂ ಮಾತಾಡ್ತಾನೆ
ಕ್ಷೇತ್ರದಲ್ಲಿ
ಮಾತಾಡ್ಸಲಿಲ್ಲ ಉಸ್ತುವಾರಿ ಸಚಿವರು, ರೈತರಿಗೆ ಬಂದು ಹೇಳಬೇಕಿತ್ತು.
ಸುಮ್ಮನೆ ರೀ. ಯಾರು ಮಾತಾಡಿದ್ರು? Who is Janardhan Reddy, who is Janardhan Reddy ಇಡೀ ಜಗತ್ತಿಗೆ ಗೊತ್ತದ. ಏರ್ಪೋರ್ಟ್ ಅಂತ ನಾ ಬಾರ್ ಮಾಡತ್ತಿದ್ದೀವಲ್ಲ ಏರ್ಪೋರ್ಟ್, ಕಪಿಲ್ ಸಿಬ್ಬಲ್ ಹಾಕಿ ಇವತ್ತು ದಿವಸ ನಾನು ಫೈಟ್ ಮಾಡ್ತಾಯಿದ್ದೀನಿ. ಅದ್ರ ರಾಜಕೀಯ ಮಾಡಿದ್ರೆ ಭಾಳ ದೊಡ್ಡ ರಾಜಕೀಯ ಮಾಡ್ಬೋದಾಗಿತ್ತು ನಾನು ಏರ್ಪೋರ್ಟ್ನಲ್ಲಿ.
ಅವ್ರು ಈಗಲೇ ಚುನಾವಣೆ ಚುನಾವಣೆದು ಈಗಲೇ ಹೇಳಿದ್ರು ಸರ್ ಅವರು.
ಏನು
ಅದೇ ಸದ್ಯ ಚುನಾವಣೆ ರೆಡಿ ಆಗ್ತೀವಿ ಅನ್ನೋದು ಜನಾರ್ದನ್ ರೆಡ್ಡಿ ಅವರು.
ಯಾರು ಈ ಸಲ ಚುನಾವಣೆ ಜನಾರ್ದನ್ ರೆಡ್ಡಿ ಸೋಲ್ತಾನೆ. ಸುಮ್ಮನೆ ಹೋದ ಸಲ ಎಲ್ಲೋ ಒಂದು ಹೋಗಿ ಆಯಿತು. ದರೋಡೆಕೋರರು, ಲೂಟಿಕೋರರು, ಇವ್ರು ರೈತರಂತಿವ್ರು. ಇಡೀ ಜಗತ್ತಿಗೆ ಗೊತ್ತದ, ಬರೇ ರಾಷ್ಟ್ರಕ್ಕಲ್ಲ ಇಡೀ ಜಗತ್ತಿಗೆ ಗೊತ್ತಿದೆ ಜನಾರ್ದನ್ ರೆಡ್ಡಿ ಇತಿಹಾಸ. ಗೊತ್ತಿದೆ ಇಲ್ಲೋ? ಇವರು ಬಂದು ರೈತರದ್ದು ಹಸಿರುಟಾವಲ್ಲ, ಎಷ್ಟು ಮಂದಿ ರೈತರನ್ನ ಮುಳುಗಿಸಿದೆಯಪ್ಪ ಪುಣ್ಯಾತ್ಮ. ಎಂ ಬಿ ಪಾಟೀಲ್ ಹೋರಾಟ ಮಾಡ್ತಾನಂತ ನಾ ರೈತ.